ಅಂತಂದ್ರ ನೀವು ಯಾವಾಗಲೂ ಅಖಂಡವಾಗಿ ನಾಮಸ್ಮರಣೆ ಆದ್ಮೇಲೆ ಅಲ್ಲಿ ಒಂದು ಸಭೆಯೊಳಗೆ ಒಂದು ಹತ್ತು ಹೆಜ್ಜೆ ಹೋದ ಹಂಗೆ ಚಿದಂಬರ ತ್ಯಾನಿ ಮಾರುತಿ ಆಲ ಋಷಿ ವೇಷಿ. ಪ್ರತ್ಯಕ್ಷ ಮಾರುತಿನೇ ಇವತ್ತು ಋಷಿ ವೇಷದಲ್ಲಿ ನಮ್ಮ ಹೊಂದಿತಿರು ಅಂತ ತಿಳ್ಕೊಂಡು ಹೇಳ್ತಾರೆ. ಹಂಗ ಚಿದಂಬರ ಮಹಾಸ್ವಾಮಿಗಳ ದರ್ಶನ ತಗೊಳಕ್ ಯಾರ್ಯಾರು ಬಂದಾರ? ಪ್ರತ್ಯಕ್ಷ ಮಾರುತಿ ಬಂದಾನ, ಹಂಪಿ ವಿರೂಪಾಕ್ಷ, ದೇವಾನು ದೇವತೆಗಳು ಪ್ರತಿಯೊಬ್ಬರು ಗುಪ್ತ ರೂಪದಲ್ಲಿ ಬಂದು ಚಿದಂಬರ ಮಹಾಸ್ವಾಮಿಗಳ ಬಂದಾರೆ. ಹತ್ತತ್ತು ಪೈಸಾ ಹೆಚ್ಚಿಗೆ ತಗೊಂಡು ಸಂಗ್ರಹ ಮಾಡಿ ಯಾವಾಗ ಇದನ್ನ ಗುಡಿ ಕಟ್ಸಿದ್ರು ಅನ್ನೋದು ಹೇಳ್ತಾರೆ. ಪ್ರತ್ಯಕ್ಷ ಮಾರುತಿ ಇಲ್ಲಿ ವಿರಾಜಮಾನ ಆಗ್ಯಾನ, ಮೂರ್ತಿಮಂತನಾಗಿ ನಿಂತಾನ. ಇವತ್ತು ನಮ್ದು ನಿಮ್ದು ಭಾಗ್ಯದ ಇವತ್ತ ಪೂಜ್ಯ ಶಂಕರ ಭಟ್ ಗುರುಗಳು ಇಲ್ಲಿ ನಮ್ಮ ಸಾನ್ನಿಧ್ಯ ವಹಿಸ್ಯಾರ, ಅವರು ಕೂಡ ಬಂದಾರ, ವಿದ್ಯಾ ಗುರುಗಳು. ಹೀಗಾಗಿ ಎಲ್ಲಾ ಸಂತರು ಏನ್ ಇರ್ತಂದ್ರ ಏನೋ ಒಂದು ಅಹೋ ಭಾಗ್ಯದಿಂದ ನಿಮಿತ್ತದಿಂದ ಇಲ್ಲಿ ಬಂದಿರ್ತೇವೆ ನಾವು. ಮೊದಲು ನಮ್ದು ಇಲ್ಲಿ ಅಗಡಿ ಆಸ್ಥಾನ ಬೆಳಗ್ಗೆ ಹೊರಟು ನಾವು ಮಧ್ಯಾಹ್ನ ಹೋಗಿ ಪ್ರಸಾದ ಮಾಡ್ತೀವಿ. ಆ ಪ್ರಸಾದ ನಂತರ ಆಮೇಲೆ ಅನೇಕ ಮನೆಗಳಿಗೆ ಹೋಗಿ ಅಲ್ಲೇ ವಸ್ತಿ ಮಾಡಿ ಮರುದಿವ್ಸ ಹೋಗ್ತಿದ್ವಿ. ಅದು ನಮ್ಮ ಸಂತ ಪಾಂಡಣ್ಣರಿಗೆ ಬಂತು ಇಷ್ಟ ಇಲ್ಲ, ಇಲ್ಲೇ ಹನುಮಪ್ಪಗೆ ಒಂದು ನೈವೇದ್ಯ ಆಗೋಣ ಅಂತ ಹೇಳಿ ಅವ್ರ ಹಳೆಯ ಸತೀಶ್ ಅವ್ರಿಗೆ ಹೇಳಿದ್ರು. ಇವರು ಅನೇಕ ಶ್ರದ್ಧಾ ಭಕ್ತಿಯಿಂದ ಅನೇಕ ದಿವಸದಿಂದ ಇಲ್ಲಿ ನಮ್ಮ ಸಂತರಿಗೆಲ್ಲ ಪ್ರಸಾದ ಹಾಕ್ಲಿಕತ್ತಾರ. ಒಂದ ನಾವು ಮಹಾಸ್ವಾಮಿನ ಏನ್ ಕೇಳ್ಕೊಳ್ಳೋದು ಅಂತಂದ್ರ, ರಾಜಾರಾಮ್ ಮಹಾರಾಜರು ಮಹಾಸ್ವಾಮಿನ ಕೇಳ್ತಾರ. ಏನ್ ಕೇಳ್ತಾರಂತಂದ್ರ, ಮಹಾಸ್ವಾಮಿನ ಕಳಕಳಿನ ಒಂದ್ ಮಾತು ಏನ್ ಕೇಳ್ತಾರಂತಂದ್ರ, ನಮ್ಮ ಮನಸ್ಸು ಯಾವಾಗ್ಲೂ ಆನಂದದಿಂದ ಇರಬೇಕು, ಮನಸ್ಸು ಯಾವಾಗ್ಲೂ ನಿರಂತರವಾಗಿ ನಾಮಸ್ಮರಣೆಯಲ್ಲಿ ನಮ್ದಿರ್ಬೇಕು, ಯಾವಾಗ್ಲೂ ಭಗವಂತನ ಗುಣಗಾನ ಮಾಡ್ಬೇಕು. ಅಂತಹ ಭಾಗ್ಯವನ್ನೇ ನಮಗ್ ಕೊಡು. ಐಸಾ ದೇಹಿ ವರದಾನ್ ಮನರಾಹೇ ಸಮಾಧಾನ. ಭಗವಂತ ನಮ್ಗೆ ಇಂಥದ್ ವರ ಕೊಡ್ತಿದ್ರೆ ನಮ್ಗೆ ಇದನ್ನಷ್ಟ ಕೊಡು, ಮನಸ್ಸು ಸಮಾಧಾನ ಇರ್ಬೇಕು. ಇದೇನ್ದೇನ್ ವರ ಕೇಳ್ಯಾರ ಅದನ್ನೇ ನಾವು ಮಹಾಸ್ವಾಮಿಯನ್ನ ಕೇಳ್ತಾ ಇವತ್ತಿನ ಪಾದ ಪೂಜೆ ಏನು ಇವತ್ತು ಇದ್ ಮಾಡಿದ್ರು, ಇದು ಸದ್ ಸದ್ಗುರು ಭಗವಂತನಿಗೆ ಸೇರಿದ್ದು ಅಂತ ಹೇಳ್ತಾ ಎಲ್ಲರಿಗೂ ಭಗವಂತನ ಕೃಪಾ ಆಗ್ಲಿ ಅಂತ ಹೇಳಿ ಈ ನಾಲ್ಕು ಮಾತುಗಳನ್ನ ಸದ್ಗುರು ಆ ಮಾರುತಿಯ ದಿವ್ಯ ಚರಣಕ್ಕೆ ಸಮರ್ಪಣೆ ಮಾಡ್ತೇನೆ. ಬೋಲಾ ಚಿದಂಬರನಾಥ್ ರಾಜಾರಾಮ್ ಮಹಾರಾಜ್ ಕಿ ಜೈ.